ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಡಿಸೆಂಬರ್ ಮಂತಲ್ಲಿ ಸಾಕಷ್ಟು ಜನ ಒಂದು ಒಳ್ಳೆ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ದಾರೆ. ಸೊ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳಿ ನಾನು ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ಖಂಡಿತವಾಗ್ಲೂ ನನಗೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ನಾನು ಈ ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರ್ಯಾಂಚ್ನ ಸ್ಟಾರ್ಟಪ್ ಮಾಡಿ ಒಂದು ರೀತಿನಲ್ಲಿ ತೊಗೊಂಡು ಹೋಗಬೇಕಾದ್ರೆ ಒಂದಷ್ಟು ಕಮೆಂಟ್ಗಳು ಬರುತ್ತೆ, ಒಂದಷ್ಟು ಮಾತುಗಳನ್ನೂ ಸಹ ನಾನು ಕೇಳ್ತೀನಿ. ಬಟ್ ಅದೆಲ್ಲವೂ ಕೂಡ ಮೀರಿ ಇವತ್ತು ಮಾಡ್ಬೋದು ಇಲ್ಲೂ ಕೂಡ ವರ್ಕ್ನ ಅಂತ ತಿಳಿಸ್ಕೊಟ್ಟಂತಹ ವ್ಯಕ್ತಿಗಳು ಇವರೆಲ್ಲರೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಡೆಡಿಕೇಶನ್ ಅನ್ನೋದು ಏನಿದೆಯಲ್ಲ, ಒಂದು ಹಾರ್ಡ್ ವರ್ಕ್ ಅನ್ನೋದನ್ನ ಮಾಡಿ ಪೇಮೆಂಟ್ ತೊಗೋತಾರಲ್ಲ, ಅದು ಎಲ್ರಿಗೂ ಬರೋದಿಲ್ಲ, ಕೆಲವ್ರಿಗಷ್ಟೇ ಬರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 100ರಲ್ಲಿ ಒಂದು 5 ಜನಕ್ಕೆ ಬರ್ಬೋದೇನೋ ಅಷ್ಟರಲ್ಲಷ್ಟೇ. ಅದು ಬಿಟ್ಟರೆ ಎಲ್ಲರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ Siri Enterprise trusted work and trusted payment ಅನ್ನೋದನ್ನ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತು ನಮ್ಮಲ್ಲಿ ಪೇಮೆಂಟ್ ತೊಗೊಂಡಿದ್ದೀರಲ್ಲ, ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದನೂ ಹೃತ್ಪೂರ್ವಕ ವಂದನೆಗಳು ಆ್ಯಂಡ್ ಆಲ್ the best. ಒಳ್ಳೇದಾಗಲಿ ನಿಮ್ಮೆಲ್ರಿಗೂ. ಸೊ ಇನ್ನೂ ಹೆಚ್ಚು ಅರ್ನಿಂಗ್ಸ್ ಅನ್ನೋದನ್ನ ಮಾಡಿ, ನಂತರನೇ ಚಿಕ್ಕ ಪುಟ್ಟ ಡ್ರೀಮ್ಸ್ಗಳನ್ನ ಇಟ್ಕೊಂಡಿರ್ತೀರ. ಸೊ ಅದೆಲ್ಲ ಡ್ರೀಮ್ಸ್ ಕೂಡ ನಿಮ್ಮದು ಫುಲ್ಫಿಲ್ ಆಗಲಿ ಅಂತ ಹೇಳ್ತಾ, ಸೊ ನಾನು ತಡ ಮಾಡೋದಿಲ್ಲ. ಈ ಒಂದು ಮಂತ್ ಅಂದರೆ ಡಿಸೆಂಬರ್ ಕಳೆದ ಮಂತ್ ಏನು ಆಯಿತು, ಸೊ ಅದರಲ್ಲಿ ತೊಗೊಂಡಿರುವಂಥ ಇನ್ಕಮ್ 2024ದು. ಸೊ ಇವರು ವೀಣಾ ಅಂತ ಹೇಳಿಬಿಟ್ಟು, ಆ್ಯಕ್ಚುಲಿ ಯಾಕಂದರೆ ನಮ್ಮದೇ ಆದಂಥ ಒಂದು ವ್ಯಕ್ತಿತ್ವ ಅನ್ನೋದಿರುತ್ತೆ, ಒಂದು ಮನುಷ್ಯತ್ವ ಅನ್ನೋದು ಇದ್ದೇ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಆ ಪೇಷನ್ಸ್ನ ನಾವು ಕಳ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗ್ಲೂ ನಾವು ನಾವಾಗಿರೋದಿಲ್ಲ. ಆದರೂ ಕೂಡ ನಾವು ಯಾರು ಎಷ್ಟೇ ಕ್ಲೈಂಟ್ಗಳು ಏನೇ ಮಾತಾಡಿದ್ರು ಕೂಡ ಸಮಾಧಾನವಾಗಿ ಅವ್ರಿಗೆ ಆನ್ಸರ್ ಮಾಡಿಕೊಂಡು ತಾಳ್ಮೆಯಿಂದ ನಾವು ಇರ್ತೀವಿ ಅಂತಂದರೆ ಅದನ್ನು ತುಂಬ ಜನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಬಟ್ ತೊಂದರೆ ಇಲ್ಲ, ನಮಗೇನು ಬೇಜಾರಿಲ್ಲ. ಸೊ ಓಕೆ ಅನ್ನಿ, ನಿಮಗೆ ಆ ನೋವು ಆಗಿರುತ್ತೆ, ಎಲ್ಲೋ ಒಂದು ಕಡೆ ಕಳ್ಕೊಂಡಿರ್ತೀರ ಆ್ಯಂಡ್ ಇಲ್ಲೂ ಕೂಡ ಬಂದೇನೋ ಮಾಡೋಕ್ಕಾಗ್ದಿರೋ ಟೈಮಲ್ಲಿ ಹೇಳ್ತೀರಾ. ಬಟ್ ನಾವು ಅದನ್ನು ಯಾವುದು ಕೂಡ ಮನ್ಸಿಗೆ ಬೇಜಾರು ಮಾಡ್ಕೊಳ್ತೇನೆ. ಸಕ್ಸಸ್ಫುಲ್ ಒಂದು ವುಮೆನ್ ಆಗಿ ಆ್ಯಂಡ್ ಎಲ್ಲರೂ ಕೂಡ ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳಿ ಬಯಸೋಳು ನಾನು ಅಂತ ಹೇಳ್ತಾ, ಇವ್ರು ನನಗೊಂದು ಮೆಸೇಜ್ ಹಾಕಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಇವ್ರಿಗೆ ಡಿಸೆಂಬರ್ 12, 2024ಗೆ ₹14,940 data entry payment ಅನ್ನೋದು ಹೋಗುತ್ತೆ. ಸೊ ಅವರು ಒನ್ ಡೇ ಆದಮೇಲೆ ನನಗೊಂದು ರಿಪ್ಲೈ ಮಾಡ್ತಾರೆ. Thank you Rekha ma'am. ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತಿರ್ತೀನಿ. ಸೊ ಅಲ್ಲಿ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಿದೆ ಅನಿಸುತ್ತೆ, ಹಾಗಾಗಿ ನಾನೇ ರೀಡ್ ಮಾಡ್ತಿದ್ದೀನಿ. Thank you Rekha ma'am. Sorry, ನೀವು ಸಾಧ್ಯವಾದರೆ ವರ್ಕ್ ಬಗ್ಗೆ ಅನಿಸಿಕೆ ವಿಡಿಯೋನ ಕೇಳಿದ್ರಿ, ಬಟ್ ನನಗೆ ವಿಡಿಯೋ ಕೊಡೋದಿಕ್ಕಾಗಲ್ಲ ನೋಡಿ. ಸೊ ಫ್ರೆಂಡ್ಸ್, ಎಲ್ಲರೂ ಹೇಳ್ತೀರಾ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಆ್ಯಂಡ್ ಎಲ್ರದ್ದು ಕೂಡ ನಾವು ವಿಡಿಯೋ ಕೇಳೋಕ್ಕಾಗಲ್ಲ, ಎಲ್ರದ್ದು ಫೀಡ್ಬ್ಯಾಕ್ ಕೇಳೋಕ್ಕಾಗಲ್ಲ. ಅದು ಒಂಥರ ಅವ್ರಿಗೆ ಅನ್ನಿಸ್ಬೇಕು, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಆದಾಗಲೇ ಅವ್ರು ಕೊಡೋದು, ಇಲ್ಲಾಂದರೆ ಯಾರೂ ಕೊಡೋದಿಲ್ಲ. ಸೊ ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇವ್ರು ಕೊಟ್ಟಿರುವಂಥದ್ದು.
ಬಟ್ ನಿಮ್ಮ ಹತ್ರ ತುಂಬ ಬೇಜಾರು ಆಗೋ ಹಾಗೆ ಮಾತಾಡಿದ್ದೀನಿ, because ನಾನು ಮಾತಾಡಿರೋದು ಕರೆಕ್ಟ್, ನೀವೇ ರಾಂಗ್ ಕೊಟ್ಟಿದ್ದೀರಾ ಅಂತ. ಬಟ್ ನೀವು ನಾವೇನೇ ಅಂದರೂ ಅದನ್ನು ಬೇಜಾರು ಮಾಡಿಕೊಳ್ಳದೆ ನನಗೆ ಕರೆಕ್ಟಾಗಿ ಗೈಡ್ ಮಾಡಿದ್ದಕ್ಕೆ ನನಗೆ ಈ ಸ್ಯಾಲ್ರಿ ಬಂದಿದ್ದು. ನಿಜಕ್ಕೂ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ಇಲ್ಲ ಮ್ಯಾಮ್, ಗೈಡ್ ಮಾಡೋದು ನನ್ನ ಒಂದು ಜವಾಬ್ದಾರಿ, ನನ್ನ ಒಂದು ಕರ್ತವ್ಯ, ನಾನು ಮಾಡಿದ್ದೀನಿ. ಬಟ್ ಆದರೆ ಆ ಒಂದು ಶ್ರಮ ಏನಿದೆಯಲ್ಲ, ಆ ಶ್ರಮ ನೀವು ಹಾಕಿರೋದಕ್ಕೆ ಆ ಪ್ರತಿಫಲ ಇವತ್ತು ನಿಮಗೆ ಸಿಕ್ಕಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಸೊ ನಿಜಕ್ಕೂ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದರೆ ಇವತ್ತು ಆಫೀಸ್ ಇದ್ದು ಕಂಪನಿ ಇದ್ದರು ಎಷ್ಟು ಮೋಸ ಹೋಗಿದ್ದೀವಿ ಅಂದರೆ ಆನ್ಲೈನಲ್ಲಿ, ಬಟ್ ಹೇಳೋದಕ್ಕಾಗಲ್ಲ. ಆನ್ಲೈನ್ ಬ್ರ್ಯಾಂಚ್ ಆದರೂ ನೀವು ಮಾಡೋ ಗೈಡ್ ಕೊಡೋ ರೆಸ್ಪಾನ್ಸ್ ನನ್ನ ಲೈಫ್ನಲ್ಲೇ ನಾನು ನೋಡಿಲ್ಲ. ಯಾಕಂದರೆ ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೆ ನಾನು ಆಡಿರೋ ಮಾತಿಗೆ ಕಾಲೇ ಪಿಕ್ ಮಾಡ್ತಿರ್ಲಿಲ್ಲ. ಬಟ್ ನೀವು ಅದು ಯಾವುದು ಮನಸ್ಸಿಗೆ ಹಾಕ್ಕೊಳ್ದೆ ನನಗೆ ತುಂಬ ಗೈಡ್ ಮಾಡಿದ್ರಿ. ಎಷ್ಟೋ ಜನ ಇನ್ನೂ ಬಿಲೀವ್ ಮಾಡಲಿಕ್ಕೆ ಆಗ್ತಿಲ್ಲ. ಬಟ್ ನಾನು ಹೇಳ್ತೀನಿ ಮ್ಯಾಮ್, ನಿಜವಾಗ್ಲೂ ಕರ್ನಾಟಕದಲ್ಲಿ ನಿಮ್ಮ ಥರ ವರ್ಕ್ ಫ್ರಮ್ ಹೋಮ್ ಕೊಡೋರು ಆಲ್ ಡಿಸ್ಟಿಕ್ನಲ್ಲಿದ್ದರೆ ನಂತರ ಹೌಸ್ ವೈಫ್ಗಳು ಯಾರೂ ಕೂಡ ಅಮೌಂಟ್ನ ಕಳ್ಕೊಳ್ಳೋದಿಲ್ಲ ಮ್ಯಾಮ್. ನಾನು ನಿಮ್ಮದು ಕೆಲವೊಂದು ಕಮೆಂಟ್ನ ನೋಡ್ತೀನಿ ನಿಮ್ಮದು, ಬಟ್ ಯಾವುದು ತಲೆ ಕೆಡಿಸ್ಕೋಬೇಡಿ ಮ್ಯಾಮ್. ಯಾಕಂದರೆ ನಂತರ ಅವರು ಯೋಚನೆ ಮಾಡಿರಲ್ಲ, ಮಾಡೋದಿಲ್ಲ. ಇನ್ನು ಜಾಸ್ತಿ ಜನಕ್ಕೆ ನಿಮ್ಮಿಂದ ಒಳ್ಳೇದಾಗಲಿ. ಎಸ್, ಖಂಡಿತವಾಗ್ಲೂ ಮ್ಯಾಮ್. ಯಾಕಂದರೆ ಯೋಚನೆ ಮಾಡೋ ಪರಿಸ್ಥಿತಿ ಕೆಲವ್ರಿಗೆ ಪೇಷನ್ಸ್ನ ಕಳ್ಕೊಂಬಿಟ್ಟು ಏನೇನೋ ಮಾತಾಡ್ತಿರ್ತಾರೆ. ಖಂಡಿತವಾಗ್ಲೂ ನಾನು ಆ ಥರ ಬೇಜಾರು ಮಾಡ್ಕೊಂಡಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಇಷ್ಟೆಲ್ಲ ತಾಳ್ಮೆಯಿಂದ ಕುತ್ಕೊಂಡು ಮಾತಾಡ್ತಾ ಇರಲಿಲ್ಲ. ಇದೇ ಒಂದು 3 ಇಯರ್ಸ್ 4 ಇಯರ್ಸ್ ರೇಖಾ ಆಗಿದ್ದರೆ ಬೇರೆ ಥರನೇ ನಾನು ರೆಸ್ಪಾನ್ಸ್ ಮಾಡ್ತಾಯಿದ್ದೆ. ಬಟ್ ಆ ತಾಳ್ಮೆ, ಪೇಷನ್ಸ್ ಅನ್ನೋದು ಏನು, ಹೇಗಿರುತ್ತೆ ಅನ್ನೋದು ಕೂಡ ನಾನು ಕಲ್ತಿದ್ದೀನಿ. ಕಲ್ತಿರೋದಕ್ಕೆ ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿ ತಾಳ್ಮೆಯಿಂದ ಉತ್ತರ ಮಾಡಲಿಕ್ಕೆ ಸಾಧ್ಯ ಆಗಿದ್ದು. ಸೊ ನನ್ನ ಒಂದು ಪರಿಸ್ಥಿತಿ ನಮ್ಮ ಒಂದು ಏಜ್ಗಂತ ಬಂದಾಗ ಖಂಡಿತವಾಗ್ಲೂ ಅವ್ರಿಗೂ ಕೂಡ ನಮ್ಮ ಪರಿಸ್ಥಿತಿ ಏನಂತ ಅರ್ಥ ಆಗುತ್ತೆ. ನಾನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ, ಸೊ ಇನ್ನೂ ಜಾಸ್ತಿ ಒಳ್ಳೆ ಜನಕ್ಕೆ ನಿಮ್ಮಿಂದ ಒಳ್ಳೇದಾಗಲಿ ಮ್ಯಾಮ್. ಇನ್ನೂ ಎತ್ತರಕ್ಕೆ ನೀವು ಬೆಳೀರಿ ನಿಜವಾಗ್ಲೂ ಮ್ಯಾಮ್. ತುಂಬ thanks ma'am. ಯಾಕಂದರೆ ಎಲ್ಲರ ಬಾಯಲ್ಲೂ ಕೂಡ ಈ ಮಾತುಗಳು ಬರೋದಿಲ್ಲ. ಯಾಕಂದರೆ ಇವತ್ತು ಯಾರೋ ಒಬ್ಬರು ಬೆಳೀತಿದ್ದಾರೆ ಅಂದರೆ ಅವ್ರನ್ನ ಕೆಳಗಡೆ ತುಳಿಯೋಕ್ಕೆ ನೋಡ್ತಾರೆ ಹೊರತು ಈ ಥರ ಮನಸ್ಥಿತಿ ಹೇಳೋದಕ್ಕೆ ಯಾರಿಗೂ ಬರೋದಿಲ್ಲ. ಆ್ಯಂಡ್ ನನಗೆ ಗೈಡ್ ಮಾಡಿ ವರ್ಕ್ ಕೊಟ್ಟು ಸ್ಯಾಲ್ರಿ ಕೊಟ್ಟಿದ್ದಕ್ಕೆ ನಿಮಗೂ ಹಾಗೂ ನಿಮ್ಮ ಸಿರಿ ಎಂಟರ್ಪ್ರೈಸ್ಗೂ ಒಳ್ಳೇದಾಗಲಿ ma'am. Thank you so much Rekha ma'am ಅಂತ ಹೇಳಿ ಹಾಕಿದ್ದೀರಾ. Thank you so much ma'am. ನಿಮ್ಮ ಒಂದು ವಾಲ್ಯುಬಲ್ ಫೀಡ್ಬ್ಯಾಕ್ಗೆ ಖಂಡಿತವಾಗ್ಲೂ ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಸೊ ಎಲ್ರಿಗೂ ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಒಂದು ಟ್ರಸ್ಟೆಡ್ ವರ್ಕ್ ಅಂತ ಏನಿರುತ್ತಲ್ಲ ಅದನ್ನು ಫಸ್ಟ್ ಬಿಲೀವ್ ಮಾಡಿ, ನಂಬಿಕೆ ತೊಗೊಳ್ಳಿ. ನಂಬಿಕೆ ಬಂತ ವಿಚಾರಿಸಿ, ಒಂದು ಸಲ ಅಲ್ಲ ಒಂದು 10 ಸಲ ಎನ್ಕ್ವೈರಿ ಮಾಡಿ. ಖಂಡಿತವಾಗ್ಲೂ ನಮ್ಮಲ್ಲಿ ನಾವು ರೆಸ್ಪಾನ್ಸ್ ಮಾಡ್ತೀವಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನಾವು ಕ್ಲಾರಿಫೈ ಮಾಡೇ ನಿಮಗೆ ಮುಂದೆ ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾ, ಅದಾದ ನಂತರ ನಮ್ಮಲ್ಲಿ ಈಗ ಡಿಸೆಂಬರ್ 25ಗೆ ಸರಿತಾ ಮ್ಯಾಮ್ ಅಂತ ಹೇಳಿ 12,400 ಡಾಟಾ ಎಂಟ್ರಿನ ತೊಗೊಂಡಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ಜನ ಫ್ರೀಲಾನ್ಸರ್ಗಳು, ಟೆಲಿಕಾಲರ್ಸು ಪೇಮೆಂಟ್ ಅನ್ನೋದನ್ನ ತೊಗೊಂಡಿದ್ದಾರೆ. ಸಾಧ್ಯವಾದಷ್ಟು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತೀನಿ. ಆ್ಯಂಡ್ ಎಸ್ಪೆಷಲಿ ಇನ್ನೊಬ್ರದ್ದು ನಾನು ಹೇಳಲೇಬೇಕು. ನಂಗೆ ನಿಜವಾಗ್ಲೂ ಒಂಥರ ಖುಷಿನೇ ಆಯಿತು. ಆ ಖುಷಿಗೆ ಎಕ್ಸ್ಪ್ರೆಸ್ ಹೆಂಗೆ ಮಾಡಬೇಕಂತ ಗೊತ್ತಾಗಲಿಲ್ಲ ಅವತ್ತು. ಫ್ರೀಲಾನ್ಸರ್ ಅಮೌಂಟಲ್ಲಿ ನಮ್ಮ ಪಾಪುಗೆ ಸೈಕಲ್ ತಂದಿದ್ದೀನಿ ಮ್ಯಾಮ್ ಅಂತ ಹೇಳಿ ಹಾಕಿದ್ರು. ನಿಜಕ್ಕೂ ಸೊ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ನನ್ನ ಮಗನಿಗೆ ನಾನು ಇನ್ನೂ ಏನೂ ಗಿಫ್ಟ್ ಕೊಡೋಸೋಕ್ಕಾಗಲಿಲ್ಲ. ಬಟ್ ಅಂಥದ್ರಲ್ಲಿ ಅವರು ಬಂದು ನನ್ನನ್ನು ಟ್ರಸ್ಟ್ ಮಾಡಿ ಆನ್ಲೈನಲ್ಲಿ ಎಲ್ಲಿಂದನೋ ಕುತ್ಕೊಂಡು ಎಲ್ಲಿಗೋ ವರ್ಕ್ ಮಾಡಿ ಇವತ್ತು ಅವರೊಂದು ಸ್ಮಾಲ್ ಗಿಫ್ಟ್ ಅನ್ನೋದನ್ನ ಕೊಟ್ಟಿರ್ತಾರಲ್ವ, ಸ್ಮಾಲ್ ಅಂತ ಹೇಳೋಕ್ಕಾಗಲ್ಲ, ಇದೊಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಜೀವನದಲ್ಲಿ ಎಷ್ಟೋ ಜನಕ್ಕೆ ಏನೇ ಇದ್ದರೂ ಕೂಡ ಗಿಫ್ಟ್ನ ಮಾಡೋದಕ್ಕೆ ಆಗ್ತಿರಲ್ಲ. ಅಂಥದ್ರಲ್ಲಿ ಅರ್ನ್ ಮಾಡಿ ತಮ್ಮ ಮಗುಗೊಂದು ಗಿಫ್ಟ್ ಕೊಡ್ಸೋದಿದೆಯಲ್ಲ, ನಿಜಕ್ಕೂ great work ma'am. Reshma madam ಅಂತ ಹೇಳಿ ಚಿತ್ರದುರ್ಗದಿಂದ ನನಗೆ ಆನ್ಲೈನಲ್ಲಿ ನಮ್ಮ ಸಿರಿ ಎಂಟರ್ಪ್ರೈಸ್ನ ಟ್ರಸ್ಟ್ ಮಾಡಿ ಇವತ್ತು ಬಂದು ವರ್ಕ್ ಮಾಡಿ ಫ್ರೀಲಾನ್ಸರ್ ಅಮೌಂಟಲ್ಲಿ ಸೈಕಲ್ ತಂದಿದ್ದೀನಿ ಅಂತ ಹಾಕಿದ್ರು. ನಿಜಕ್ಕೂ ಖುಷಿ ಆಯಿತು ನನಗೆ. Thank you so much ma'am ನಿಮ್ಮ ಒಂದು ವ್ಯಾಲ್ಬಲ್ ಫೀಡ್ಬ್ಯಾಕ್ಗೆ ಅಂತ ಹೇಳ್ತಾ. ಆ್ಯಂಡ್ ಸೊ ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಫಸ್ಟು ನೀವು ಟ್ರಸ್ಟ್ ಮಾಡೋದನ್ನ ಕಲೀರಿ. ಟ್ರಸ್ಟ್ ಮಾಡಿದ ನಂತರ ಎನ್ಕ್ವೈರಿ ಮಾಡಿ, ಯಾವ ರೀತಿ ಇರುತ್ತೆ ವರ್ಕು, ಯಾವ ರೀತಿ ಮಾಡ್ಬೇಕನ್ನೋದನ್ನ ನೀವು ಎನ್ಕ್ವೈರಿ ಮಾಡಿ. ಅದಾದ ನಂತರ ಬಂದುಬಿಟ್ಟು ಸೊ ಅದನ್ನು ನಾವು ಯಾವ ರೀತಿ ಮಾಡಬೇಕು, ನಮ್ಗೆ ಎಷ್ಟು ಸಮಯ ಇದೆ, ಈ ವರ್ಕ್ನ ನಮ್ಮ ಕೈಲಿ ಮಾಡೋದಕ್ಕಾಗುತ್ತಾ ಇಲ್ವಾ ಅನ್ನೋದನ್ನ ಕುತ್ಕೊಂಡು ಯೋಚನೆ ಮಾಡಿ. ನಿಮ್ಮ ಕಾಲಾವಕಾಶ ಎಷ್ಟಿದೆ ಅಂತ ಯೋಚನೆ ಮಾಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ನೀವು ಯಾವುದೇ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಒಂದು ಅಮೌಂಟ್ ಅನ್ನೋದನ್ನ ಕಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಇನ್ನಷ್ಟು ಗಳಿಸ್ತೀರಾ ಅಂತ ಹೇಳ್ತಾ. ಆ್ಯಂಡ್ 2024ರಲ್ಲಿ ಯಾರೆಲ್ಲ ನಮ್ಮ ಸಿರಿ ಎಂಟರ್ಪ್ರೈಸ್ಗೆ ನನಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದನ ತಿಳಿಸ್ತಾ, ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಹೀಗೆ ನಮ್ಮ ಜೊತೆ ಕ್ಯಾರಿ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನಷ್ಟು ಜನಕ್ಕೆ ಒಳ್ಳೆ ಒಳ್ಳೆ work from home and trusted work from ಹೋಮ್ನ ನಮ್ಮ ಸಿರಿ ಎಂಟರ್ಪ್ರೈಸ್ ಮುಖಾಂತರ ತಗೊಬರ್ತೀವಿ ಅಂತ ಹೇಳ್ತಾ, I wish you all the best each and every one. And ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಹೊಸ ವರ್ಷದ ಒಂದು ಜೀವನ ಏನಿದೆ ಅದು ಎಲ್ಲರಿಗೂ ಕೂಡ ಒಂದೊಳ್ಳೆ ಜೀವನವನ್ನು ರೂಪಿಸ್ಕೊಂಡು ತಮ್ಮದೇ ಆದಂಥ ಜೀವನ ಶೈಲಿನ ತಮ್ಮ ಕಾಲ ಮೇಲೆ ತಾವು ನಿಂತು ನಡ್ಸ್ಕೊಂಡು ಹೋಗಿ ಒಬ್ರಿಗೆ ಸ್ಫೂರ್ತಿಯಾಗಿ ಬದುಕಿ ಅಂತ ಹೇಳ್ತಾ, ಮತ್ತೊಮ್ಮೆ 2025ಕ್ಕೆ ತಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ, ಆ್ಯಂಡ್ ಈ ಒಂದು ಪ್ರೀತಿ ವಿಶ್ವಾಸ ಸದಾ ಸಿರಿ ಎಂಟರ್ಪ್ರೈಸ್ ಮೇಲೆ ಇರಲಿ ಅಂತ ಹೇಳ್ತಾ ಕೇಳ್ಕೊತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಲವ್ you all.